ಅಂತಕ್ಕಂಥದ್ದು ಕತ್ತಲೆಯಿಂದ ಬೆಳಕಿನೆಡೆಗೆ ನಮ್ಮನ್ನು ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಅದೇ ತರ ಜ್ಞಾನ ನಮ್ಮೆಲ್ಲರೂ ಕೂಡ ಕತ್ತಲೆಯಿಂದ ಬೆಳಕಿನ ಎಡೆಗೆ ಮನುಷ್ಯನ ತೆಗೆದುಕೊಂಡು ಹೋಗ್ತಕ್ಕಂಥದ್ದು, ಅದು ಕೂಡ ಒಂದು ಬೆಳಕು. ಈ ಮೂಲಕ ಇವತ್ತು ನಾವೇನು ಈ ಒಂದು ಮಠದಲ್ಲಿ ಈ ಒಂದು ಭೃಂಗೀಶ್ವರ ಈ ಸ್ಥಳದಲ್ಲಿ ನಾವು ಈ ಒಂದು ಕಾರ್ತಿಕವನ್ನ ಆಚರಿಸ್ತಾ ಇದ್ದೀವಿ. ಇದು ನಮ್ಮೆಲ್ಲರಿಗೂ ಕೂಡ ಒಳಿತನ್ನು ಮಾಡಲಿ, ಎಲ್ಲರಿಗೂ ಕೂಡ ಜ್ಞಾನವನ್ನ ನೀಡಲಿ ಅಂತ ಹೇಳ್ತಾ ಈ ಒಂದು ಸುಸಂದರ್ಭದಲ್ಲಿ ಆಗಮಿಸಿದ ಎಲ್ಲರಿಗೂ ಕೂಡ ಈ ಒಂದು ಕಾರ್ತೀಕ ಪುಣ್ಯ ಲಭಿಸಲಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಏನು ಗುರುಗಳು ಪ್ರತಿ ಒಂದು 2-3 ದಿವಸದಲ್ಲಿ ಆಗಿರ್ತಕ್ಕಂಥ ಪ್ಲಾನ್, ಒಂದು ವಾರದಲ್ಲಿ ಪ್ಲಾನ್ ಆಗಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಆಗಮಿಸಿದ್ದೀವಿ. ಇನ್ನೇನು ಮುಂದೂ ಕೂಡ ಮಠದ ಕರೆ ಕೊಟ್ಟಾಗ ನಾವು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಯಾರಿಗೂ ವೈಯಕ್ತಿಕವಾಗಿ ಫೋನ್ ಮಾಡಿ ಹೇಳೋದು ಬೇಡ, ವೈಯಕ್ತಿಕವಾಗಿ ಯಾರು ಕೂಡ ನಾವು ಕರಿಬೇಕು ಅನ್ನೋದು ಬೇಡ. ಯಾಕೆ ನಮ್ಮ ಧರ್ಮದ ನಮ್ಮ ಕೆಲಸ. ಇಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಈ ಒಂದು ಕರೆಗೆ ಸ್ಪಂದಿಸಿ ಧರ್ಮದ ಕಾರ್ಯದಲ್ಲಿ ಭಾಗವಹಿಸಲು ಅಂತ ಹೇಳ್ತಾ ಇವತ್ತು ಈ ಕಾರ್ತಿಕ ದೀಪೋತ್ಸವಕ್ಕೆ ಬಂದಿರ್ತಕ್ಕಂಥ.
ಆದರೆ ಕಾರಣಾಂತರಗಳಿಂದ ಸಕಾಲಕ್ಕೆ ಸರಿಯಾಗಿ ನಮ್ಮ ಒಂದು ಆಶಯ, ಆಮಂತ್ರಣ ಮತ್ತು ಇತರೆ ಯಾವುದೇ ನಿಮಗೆ ತಲುಪ್ಸೋಕ್ಕಾಗಿಲ್ಲ. ಆ ಕಾರಣದಿಂದ ಮುಂದಿನ ವರ್ಷದಲ್ಲಿ.
ಮಹೋತ್ಸವವನ್ನ ಆಗಿರಬಹುದು, ನಮ್ಮ ವಿಶ್ವದ ಅತ್ಯುನ್ನತ ಸಂಸ್ಕಾರ ಅಂತಂತಂದ್ರೆ ಅದು ಭಾರತ. ಭಾರತಕ್ಕೆ ವಿಶೇಷವಾಗಿರುವಂತಹ ಸಂಸ್ಕಾರಗಳನ್ನ ನಾವು ಕಂಡುಕೊಂಡಿದ್ದೀವಿ. ಅದರಲ್ಲಿ ಈ ಹಬ್ಬ ಹರಿದಿನಗಳು ಈ ಎಲ್ಲವನ್ನು ಕೂಡ ಒಂದೊಂದು ಒಂದೊಂದು ವಿಷಯವಾಗಿ ಪಂಗಡ ಮಾಡಿ ಅದಕ್ಕೆ ಒಂದೊಂದು ಅರ್ಥಗರ್ಭಿತವಾಗಿ ಕೊಟ್ಟಿರುವಂತದ್ದು ನಮ್ಮ ಭಾರತ. ಯಾಕಪ್ಪ ಅಂತಂದ್ರೆ ಇವತ್ತು ಒಂದು ಉದಾಹರಣೆಯನ್ನು ನಾವು ತಗೋಬೇಕು ಅಂತಂದ್ರೆ, ಕೇವಲ ಯಾಕೆ ಅಂತಂತಂದ್ರೆ ಎಲ್ಲಾರು ವಿಶೇಷವಾಗಿ ಗಮನಿಸ್ಬೇಕು. ನಾನು ಕೆಲವೊಮ್ಮೆ ತಮಗೆ ತಿಳಿಸ್ತಾನೆ ಇರ್ತೇನೆ, ಮುಸಲ್ಮಾನ ಬಾಂಧವರಾಗಿರ್ಬೋದು, ಕ್ರಿಶ್ಚಿಯನ್ ಅವರಾಗಿರ್ಬೋದು, ನಮ್ಮ ಭಾರತೀಯ ಪರಂಪರೆಯವರಾಗಿರ್ಬೋದು, ಏನಪ್ಪಾ ಅಂತಂದ್ರೆ ಅದರಲ್ಲಿ ಒಗ್ಗೂಡುವುದರಲ್ಲಿ ಒಗ್ಗಟ್ಟಾಗಿ ಒಂದಾಗಿ ನಾವು ಧ್ಯಾನವನ್ನು ಮಾಡಿದರೆ ಅದು ಎಚ್ಚೆತ್ತುಕೊಂಡು ಆ ಧ್ಯಾನ ಕೇಂದ್ರವಾಗಿರುತ್ತದಲ್ಲ, ಆ ಎಲ್ಲರ ಅಂತರಾತ್ಮದ ಧ್ಯಾನಕ್ಕೆ ಧ್ಯಾನ ಆ ಶಕ್ತಿಯನ್ನು ಗೊಳಿಸಿ ಇರ್ಬೋದು, ಮಠಮಾನ್ಯಗಳೇ ಆಗಿರ್ಬೋದು, ನಾವು ಒಂದತ್ರ ಕೂತ್ಕೊಂಡು ದೇವರ ಧ್ಯಾನವನ್ನ ಆಚರಣೆಯನ್ನ ನಾವು ಮಾಡಿದಾಗ ಆ ಶಕ್ತಿ ನಮಗೆಲ್ಲರಿಗೂ ಕೂಡ ಫಲಿಸ್ತದೆ. ನಮಗೆ, ನಮ್ಮ ಮಕ್ಕಳಿಗೆ, ನಮ್ಮ ಪರಂಪರೆಗಳಿಗೆ ಎಲ್ಲದಕ್ಕೂ ಬರುತ್ತದೆ. ಕೇವಲ ದೀಪ ಹಚ್ಚೋದ್ರಿಂದ, ಈಗೆಲ್ಲ ಮಾಡರ್ನ್ ಲೈಟ್ಗಳು ಬಂದ್ಬಿಟ್ಟಿದೆ, ಲೈಟ್ ಹಚ್ಚೋದ್ರಿಂದ ಏನೂ ಆಗಲ್ಲ, ಕಣ್ಣಿನ್ನೂ ಸ್ವಲ್ಪ ಹಾಳಾಗ್ತದೆ. ಆದ್ರೆ ದೀಪ ಹಚ್ಚೋದ್ರಿಂದ ನಮ್ಮ ದೇಹಕ್ಕೂ ಕೂಡ ಒಳಿತಾಗ್ತದೆ, ನಮ್ಮ ಕಣ್ಣಿನ ಶಕ್ತಿಗೂ ಕೂಡ ಒಳಿತಾಗ್ತದೆ. ಹಾಗೆ ವೈಜ್ಞಾನಿಕ ಕಾರಣ ಹಲವಾರು ಇದೆ. ಅದರಲ್ಲಿ ದೇವರ ಸನ್ನಿಧಿಗೆ ನಮ್ಮ ಪಾಪವನ್ನು ಕಳ್ಕೋಬೇಕು ಅಂತಂದ್ರೆ ಮನೆಯಲ್ಲಿ ದೀಪ ಹಚ್ಚುತ್ತೀವಿ. ಅದರಲ್ಲಿ ಕ್ಷೇತ್ರದಲ್ಲಿ ಹೋಗಿ ಒಂದು ದೀಪ ಹಚ್ಚಿದಾಗ ಅದರ ಶಕ್ತಿ ಎಷ್ಟಿರ್ತದೆ ಅಂತ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಹಾಗಾಗಿ ತಾವೆಲ್ಲರೂ ಕೂಡ ಪುಣ್ಯವಂತರಿದ್ದೀರಿ ಅಂತ ಅನಿಸ್ತದೆ. ಯಾಕೆ ಅಂದ್ರೆ ಅವಾಗವಾಗ ಹೇಳ್ತಾ ಇರ್ತೀನಿ, ಪಾಪಸ್ಯ ಕಾರ್ಯಂ ಕರೋತಿ ಪಾಪಸ್ಯ ಫಲಂ ನೇಷ್ಯಂತಿ, ಪುಣ್ಯಸ್ಯ ಕಾರ್ಯಂ ನ ಕರೋತಿ ಪುಣ್ಯಸ್ಯ ಫಲಂ ಇಚ್ಛಂತಿ. ಅಂದ್ರೆ ನಾವು ಪಾಪದ ಕಾರ್ಯಗಳನ್ನ ಮಾಡೋಕೆ ಯಥೇಚ್ಛವಾಗಿ ಇಷ್ಟಪಡ್ತೀವಿ, ಆದ್ರೆ ಪಾಪದ ಫಲ ನಮಗೆ ಬೇಡಪ್ಪ ಅಂತೀವಿ. ಅದೇ ಪುಣ್ಯದ ಕೆಲಸಗಳನ್ನ ನಾವು ಮಾಡೋಕೆ ಇಷ್ಟಪಡೋದಿಲ್ಲ, ಆದ್ರೆ ನಮಗೆ ಪುಣ್ಯ ಬೇಕು ಅಂತ. ಇಲ್ಲಪ್ಪ ನಮಗೆ ಒಳ್ಳೇದೇ ಆಗ್ಬೇಕು, ದೇವ್ರ ಯಾಕೋ ಕೆಟ್ಟದ್ ಮಾಡ್ಕೊಟ್ಲೆ, ದೇವ್ರ ಯಾಕೋ ಕೆಟ್ಟದ್ ಮಾಡ್ಬಿಟ್ಟ ನಮಗೆ ಅಂತ ಆಗ್ಲಲ್ಲ ಬೇಕು ಅಂತ. ಆದ್ರೆ ಒಳ್ಳೇದ್ ಮಾಡಿದಾಗ ಅವ್ನು ನೆನ್ಸೋದೂ ಇಲ್ಲ. ಆ ರೀತಿ ಅದಕ್ಕೋಸ್ಕರ ನಮ್ಮ ಆಚರಣೆಗಳು ಮುಖ್ಯ. ನಾವು ಯಥೇಚ್ಛವಾಗಿ ನಾವು ಆಚರಣೆಗಳನ್ನ ಮಾಡಿದಾಗ ಏನಪ್ಪ, ಉದಾಹರಣೆಗೆ ನಮ್ಮ ವೀರಶೈವ ಲಿಂಗಾಯತದ ಪದ್ಧತಿಯಲ್ಲಿ ಲಿಂಗವನ್ನ ಆಚರಣೆ ಮಾಡುವಂಥದ್ದಿದೆ. ಎಷ್ಟು ಜನ ಪೂಜೆ ಮಾಡ್ತೀರಿ? ಅದು ನಮಗೊಂದು ಸದಾವಕಾಶ. ಯಾಕೆಂತಂದ್ರೆ ದೇವರನ್ನೇ ನಮ್ಮ ಎದೆಯ ಮೇಲೆ ಹಾಕೊಂಡು ಓಡಾಡಕ್ಕೆ ತಮಗೊಂದು ಅವಕಾಶ ಅಂತ ದೇವರನ್ನ ನಾವು ಪೂಜೆ ಮಾಡಿಕೊಂಡು ಇಂತಹ ಕಾರ್ತೀಕ ಮಾಸಗಳಲ್ಲಿ ಇರ್ಬೋದು, ಶ್ರಾವಣ ಮಾಸಗಳಲ್ಲಿ ಇರ್ಬೋದು, ನಾವು ಗುಡಿ ಗುಂಡಾರಗಳಿಗೆ ತಿರುಗಿ ಒಂದಿಷ್ಟು ಪುಣ್ಯವನ್ನು ಸಂಪಾದನೆ ಮಾಡೋಕೆ ಇದೊಂದು ಅವಕಾಶ ಆಯ್ತಾ. ಹಾಗೆ ಮತ್ತೇನಪ್ಪಾ ಅಂತಂದ್ರೆ, ಉದಾಹರಣೆಗೆ ಯಾಕಪ್ಪ ಅಂತಂದ್ರೆ ಈ ಹಿಂದಿನ ಕಾಲದಲ್ಲಿ ಯಾರು ಗುರುಗಳು ಹೇಳ್ಬಿಟ್ರು ಅಂದ್ರೆ ನಾವು ಒಂದು ಅಕ್ಷರನ ದಾಟುತ್ತಿರ್ಲಿಲ್ಲ. ನಮ್ಮ ತಂದೆಯರು ಹಿರಿಯರು ಯಾರು ಹೇಳ್ದಾಗ ಒಂದು ಅಕ್ಷರ ದಾಟ್ತಿರ್ಲಿಲ್ಲ, ಹಾಗೆ ನಡ್ಕೊಳ್ತಿದ್ವಿ. ಆದ್ರೆ ಇವತ್ತು ಯಾರು ಕೂಡ ನಮ್ಮ ಅಪ್ಪನ ಮಾತುಗಳನ್ನ ನಾವು ಕೇಳ್ತಿಲ್ಲ, ನಮ್ಮ ಗುರುಗಳ ಮಾತುಗಳನ್ನ ನಾವು ಕೇಳ್ತಾ ಇಲ್ಲ. ಯಾಕೆ ಅಂತಂತಂದ್ರೆ ಸಂಸ್ಕಾರಗಳಿಂದ ನಾವು ದೂರ ಹೋಗ್ತಾ ಇದ್ದೀವಿ. ಉದಾಹರಣೆಗೆ ಇಲ್ಲಿ ಭಸ್ಮ ಧರಿಸ್ಕೊಂಡಿದ್ದಾರೆ ನಮ್ಮ ಹಿರಿಯರೊಬ್ರು, ನಮ್ಮ ಬೇರೆ ಯಾರು ಹಿರಿಯರ ಭಸ್ಮ ಇದ್ರ ಅದರಿಂದ ಎಷ್ಟು ಪ್ರಯೋಜನ ಐತೆ ಗೊತ್ತಾ? ಹೇಳ್ತಾ ಹೋದ್ರೆ ಒಂದೊಂದು ಸಂಸ್ಕಾರಗಳಿಗೂ ಒಂದೊಂದು ವಿಶೇಷವಾಗಿರತಕ್ಕಂಥದ್ದು. ತಾಯಂದಿರು ಹಣೆಗೆ ಕುಂಕುಮವನ್ನು ಇಟ್ಕೊಳ್ತೇವೆ, ಅದರಿಂದ ಎಷ್ಟು ವಿಶೇಷವಾಗಿರುವಂತಹ ಅವಕಾಶಗಳಿದಾವೆ. ನಮ್ಮ ಜ್ಞಾನೇಂದ್ರಿಯ ನಮಗೆ ಆ ಅಂತರ ಶಕ್ತಿ ಕಾಪಾಡಿಕೊಳ್ಳುವ ಉದ್ದೇಶದಿಂದ ನಾವು ಗಂಧವನ್ನು ಅಥವಾ ಕುಂಕುಮವನ್ನು ಧಾರಣೆ ಮಾಡುವಂಥದ್ದು. ಹಾಗಾಗಿ ಒಂದೊಂದಕ್ಕೂ ಕೂಡ ಒಂದೊಂದು ಮಹತ್ವವಿದೆ, ನಾವು ಅದನ್ನ ಅರ್ಥ ಮಾಡ್ಕೊಂತ ಇಲ್ಲ. ಹಾಗಾಗಿ ಅರ್ಥ ಮಾಡಿಕೊಂಡು ನಮ್ಮ ಮಕ್ಕಳಿಗೆ, ನಮ್ಮ ಯುವ ಪೀಳಿಗೆಗೆ ಒಂದಿಷ್ಟು ಸಂಸ್ಕಾರಗಳನ್ನ, ಆಚರಣೆಗಳನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹೋಗೋಣ. ಹಾಗೆ ಈ ಪಟ್ಟಾಧಿಕಾರದ ಪೂರ್ವದಲ್ಲಿ ಒಂದಿಷ್ಟು ಎಡರು ತೊಡಗುಗಳಿದ್ವು. ಆದ್ರೆ ಕ್ಷೇತ್ರದ ಏನು ವಿಶೇಷತೆಗಳನ್ನು ಹಿರಿಯ ಗುರುಗಳ ನಮ್ಮತ್ತೆ ನಮಗೆ ಸಹಕರಿಸಿದಂತಹ ಮನಪೂರ್ವಕ ತಾವು ಬರಲೇ ಇಲ್ಲ ಅಂದ್ರೂ ಕೂಡ ಅಲ್ಲಿಂದನೇ ಆಶೀರ್ವಾದ ಮಾಡಿ ಪ್ರೀತಿಯಿಂದ ಆಶೀರ್ವಾದ ಮಾಡಿದಂತಹ ಗುರುಗಳ ಆಶೀರ್ವಾದ ಇರಬಹುದು, ನಮ್ಮನ್ನ ಈ ಮಠಕ್ಕೆ ಒಂದು ಪಟ್ಟಾಧಿಕಾರ ಆಗಿ ಮುಂದುವರಿಯಕ್ಕೆ ಪ್ರೇರಣೆ ಆಯ್ತು. ಆ ಸಂದರ್ಭದಲ್ಲಿ ತುಂಬಷ್ಟು ಗೊಂದಲಗಳಿದ್ವು. ಆ ಸಂದರ್ಭದಲ್ಲಿ ನಮ್ಮ ಎಲ್ಲ ಏನು ಇವತ್ತು ನೆರೆದು ಎಲ್ಲ ಕಾರ್ಯಕ್ರಮ ಮಾಡ್ತಿದ್ದೀರಲ್ಲ, ತಾವೆಲ್ಲರೂ ಕೂಡ ಒಂದೊಂದು ಕೈ ಸಾಧಿಸಿ ಈ ಮಠದ ಸಂಪೂರ್ಣ ಯಶಸ್ಸಿಗೆ ಪಟ್ಟಾಧಿಕಾರ ಆಗೋದು ಯಶಸ್ಸಿಗೆ ಎಲ್ಲರೂ ಕೂಡ ಒಂದೊಂದು ಕೈ ಹಾಕಿ ಇದನ್ನ ಯಶಸ್ವಿಯಾಗಿ ಮಾಡಿ, ಆಮೇಲೆ ಈ ಮೊನ್ನೆ 19ನೇ ತಾರೀಕು ನಾವು ಒಂದು ಸರಳವಾಗಿ ವರ್ಷ ವರ್ಷ ಮಾಡ್ತಿದ್ವಲ್ಲ ಅದೇ ರೀತಿ ಒಂದು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಹೊರಟ್ವಿ. ಅವಾಗ ವಿಷಯ ತಿಳಿಸಿದಾಗ ಆ ಸಚಿನ್ ಮತ್ತೆ ಅವರು ಎಲ್ಲರೂ ಸೇರಿ ಇಲ್ಲ ಬುದ್ಧಿ ಪಟ್ಟಾಧಿಕಾರ ಆಗಿದೆ, ಪ್ರಥಮವಾಗಿ ನಾವೆಲ್ಲರೂ ನಿಂತಿದ್ದು ಮಾಡ್ತೀವಿ ಅಂತ ಅನ್ಕೊಂಡು ಕಾಡನ್ನ ನಾಡಾಗಿ ಕಟ್ಟಿದಂತಹ ಮೆಂಬರು ಅಂತಾರಲ್ಲ ಹಾಗೆ ಈ ಮುಂಚೆ ಬರ್ಬೇಕಾಗಿತ್ತು, ಒಂದಿಷ್ಟೆಲ್ಲ ಕಾಡು ಬೆಳೆದಂಗ ಆಗಿತ್ತು. ನಮಗೆ ಒಂದ್ಸರಿ ಬೇಜಾರ್ ಅನ್ಸಿತ್ತು, ಏನಪ್ಪಾ ಎಷ್ಟು ಸರಿ ಮಾಡಿದ್ರು ಸರಿ ಆಗ್ತಿಲ್ಲ ಹಂಗೆ ಅಂತ ಯೋಚನೆ ಮಾಡ್ತಿದ್ವಿ, ಹಿಂಗಪ್ಪ ಇದನ್ನ ಕಾರ್ಯಕ್ರಮ ಮಾಡೋದು ಅಂತ. ಅದ್ರಾಗೆ ಒಬ್ರು ಏನದು ಫ್ಯಾಕ್ಟರಿಯಿಂದ.
ದೀಪೋತ್ಸವಕ್ಕೆ ಹೋದ್ರು ಕೂಡ ನೀವಾಗೆ ನಿಮ್ಮ ಮನೆಗೆ ಎಷ್ಟು ಜನ ಇದ್ದೀರಿ ಅಷ್ಟು ಹಣತೆಯನ್ನ ಭಕ್ತಿಯನ್ನ ತನ್ನಿ ಎಣ್ಣೆಯನ್ನ ಆ ಅಥವಾ ಮಠ ಇರ್ಬೋದು, ಆ ದೇವಸ್ಥಾನ ಮಾಡ್ತಾರೆ. ಇದು ನಮ್ಮ ಈ ಹಿರಿಯ ಸಂಪ್ರದಾಯ. ನೀವು ಮನೆಗೆ 5 ಜನ ಇದ್ದರೆ 5 ಹಣತೆಯನ್ನ ನೀವೇ ತನ್ನಿ. ನೀವು ಹಚ್ಚಿದ್ರೆ ಮಾತ್ರ ಅದು ದೀಪೋತ್ಸವ, ಅದು ಅದರ ದೀಪ ಆಗುತ್ತೆ ಅಂತ ಹೇಳ್ತಾ ಗುರುಗಳು ಕೂಡ ಮಾರ್ಮಿಕವಾಗಿ ಹೇಳಿದರೆ ಮುಂದಿನ ದಿನಗಳಲ್ಲಿ ಕೂಡ ಪಟ್ಟಾಧಿಕಾರ ಆದ್ಮೇಲೆ ಮೊದಲನೇ ದೀಪೋತ್ಸವ, ಮುಂದಿನ ದಿನ ನಾವು ನೀವೆಲ್ಲರೂ ಕೂಡ ಸೇರಿ ವಿಜೃಂಭಣೆಯಿಂದ ಈ ಮಠದ ಎಲ್ಲ ಕಾರ್ಯಕ್ರಮಗಳು ಭಾಗವಹಿಸೋಣ ಅಂತ ಹೇಳ್ತಾ.
ಸ್ವಚ್ಛಾಗಿ ಆಗೈತಪ್ಪ. ಮೊದಲ ಅದಕ್ಕ ಬಂಗಾರ ಅಂತ ಇರ್ತದ. ಬಂಗಾರ ಸ್ವಚ್ಛ ಐತೆ ಅನ್ನೋದಕ್ಕ ಅಪರಂಜಿ ಅಂತ ಹೆಸರು. ಹಂಗ ಅಪರಂಜಿ ಆಗಬೇಕು. ಅಪರಂಜಿ ಆದಾಗ ನಡೀತದ. ಕಾರ್ತೀಕ ಮಾಸದ ವಿಷಯ ಅಂದ್ರ, ಕಾರ್ತೀಕ ಅಂತಂದ್ರೆ ಏನು? ಇದು ಷಣ್ಮುಖನ ಹೆಸರು. ನಾಗಕನ್ಯರು ದೇವಕನ್ಯರು ಅವರು ಆಟ ಆಡ್ತಿದ್ರು. ಆಟ ಆಡೋ ಹೊತ್ತಿನಾಗ ಒಬ್ಬ ರಾಕ್ಷಸ ಬಂದು ಅವ್ರಿಗೆ ತೊಂದರೆ ಕೊಡಕತ್ತದ. ಅವಾಗ ಇವರೆಲ್ಲ ಹೋಗಿ ಷಣ್ಮುಖ ಅಲ್ಲಿದ್ದ ಷಣ್ಮುಖನ ಹೋಗಿ ಕೇಳ್ತಾರ, ಷಣ್ಮುಖ ನಾವು ಆಟ ಆಡೋದು ಕೆಡ್ಸಕತ್ತೀನಿ ರಾಕ್ಷಸ, ಹಂಗಾರ ಮಾಡಂದಾಗ ಅವಾಗ ಅವ ಷಣ್ಮುಖ ಅವ್ರನ್ನೆಲ್ಲ ಸದೆ ಬೆಳೆದ ರಾಕ್ಷಸನ ಅವಾಗ ಒಳ್ಳೇದತ್ತ. ಅವಾಗ ಅವರು ಆ ಹೆಣ್ಣು ಮಕ್ಕಳೆಲ್ಲ ಕೂಡಿ ನಿನಗೆ ಕಾರ್ತಿಕ ಅಂತ ಹೆಸರಿಡುತ್ತೆ, ಅದಕ್ಕೆ ನಿನ್ನ ಹೆಸರಿನ ಮೇಲೆ ಕಾರ್ತಿಕ ಮಾಸನ ಮಾಡ್ತೀವಿ ಅಂತೇಳಿ ಆ ದೇವಕನ್ಯರು ಹಿಡಿತಿದ್ರು. ಇದು ವಿಷಯ ಇರೋದು ಹಿಂಗ. ಆಮೇಲೆ ನಿಮ್ಮ ಸ್ವಾಮಿಗಳು ಪಟ್ಟಾಧಿಕಾರ ಆಗಿ ಏಪ್ರಿಲ್ನಾಗ ಪಟ್ಟಾಧಿಕಾರ ಆಯ್ತು. ಪ್ರಥಮ ಏನ ಮಾಡ್ಯಾರಪ್ಪ ಅಂದ್ರೆ ದೀಪ ಹಚ್ಚ ಕೆಲಸ ಮಾಡ್ಯಾರ. ಇದು ಪ್ರಥಮ ಕಾರ್ಯಕ್ರಮ ಅವರು ಈಗ ನಡೆದು. ಆಮೇಲೆ ಏನಾಗೈತಿ, ಸಮಾಜನ ಹೊಂದಿಕೊಂಡು ಹೋಗೋದು ಬಹಳ ಕಠಿಣ ಈ ಕಾಲದಾಗ. ಯಾಕಂದ್ರೆ ನಾವು ಏನೇ ಮಾಡಿದ್ರು ಅದಕ್ಕೊಂದು ಬೆಲೆ ಸಿಗ್ಬೇಕಲ್ಲ. ಕೈಲಾಸದೊಳಗೊಮ್ಮೆ ಮುಗ್ಧ ಗಣೇಶ, ಯಾರು ರೇವಣ ಸಿದ್ದೇಶ್ವರ, ರೇವಣ ಸಿದ್ದೇಶ್ವರ ಹೆಸರು ಕೇಳಿರಲ್ಲ. ಅವರು ಪಂಚಪೀಠದ ಮೇಲೆ ಅಧ್ಯಕ್ಷರು. ಅವರು ದೇವಕನ್ಯರಿಗೆ ಎದ್ದು ಬರ ಸ್ವಲ್ಪ ಪಾದ ಕಾಲ ಹೊಡಿತ. ಪರಮಾತ್ಮ ಹೇಳ್ದ, ಎಲೇ ಮುಕ್ತ ಗಣೇಶ ಬಾಯಿಲ್ಲ, ದೇವಕನ್ಯಾ ರುದ್ರಕನ್ಯೆ ಕಾಲು ಹೊಡೆದ ನನಗೆ ಶಾಪ, ಅದಕ್ಕೆ ಭೂಲೋಕಕ್ಕೆ ಹೋಗಿ 7 2 14 ವರ್ಷ ನಿನ್ನ ಶಾಪ ಹೋಗತ್ತೆ. ಅಲ್ಲಿ ಏನ ರೆಕಮೆಂಡೇಶನ್ ಇಲ್ಲ ಪರಮಾತ್ಮ ಇದ್ರು. ಲಿಂಗಾಯತರು ಅವರೇ, ಅಪ್ಪ ನೀನು ಇಷ್ಟೆಲ್ಲ ಕೆಲಸ ಮಾಡ್ತಿ, ಕೆಲಸನ ಹೊಂದಲ್ಲ, ಜಗತ್ತಿಗೆ ಹೇಳ್ತಿ ಏನಾರ ಮಾಡು ಅಂದಾಗ, ಹಂಗೇ ಇದು 3 ತ್ರಿಕೋನದಾಗೈತಿ ಆಶ್ರಮ, 4 ಮಾಡ್ಕೊಂಡು ಬಿಟ್ಟಿವಿ ಅಂದ್ರೆ ಅವಾಗ ಆಶ್ರಮ ಬೆಳೀತದೆ ಅಂತ ಹೇಳಿ. ಅದಕ್ಕೆ ಹಿಂದೆ ಹಿರಿಯರು ಅರ್ಥಾತ್ ನೀವು ಭಕ್ತರವ್ರಿಗೆ ಸಹಕಾರ ಮಾಡಿದ್ರೆ ಇದು ಭವ್ಯವಾಗಿ ಬೆಳೀತಿದ್ದಾರೆ. ಯಾಕಂದ್ರೆ ಜಂಗಮೋ ರಕ್ಷತಿ ರಕ್ಷಿತ, ಜಂಗಮ ಏನ್ ಮನಸ್ಸು ಮಾಡ್ತಾನಲ್ಲ ಅದಕ್ಕೇನ ಆಸ್ತಿ ಅಂದ್ರೆ ಭಕ್ತರೇ ಆಸ್ತಿ. ಈ ಭಕ್ತರು ಇಷ್ಟೆಲ್ಲ ಕೊಟ್ಟರೆ ಯಾಕೈತೆ? ಅದಕ್ಕೆ ನೀವು ಉತ್ತರೋತ್ತರವಾಗಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಂಡು ಹೋಗ್ಬೇಕು. ಅದಲ್ಲಿ ಆ ಭೃಂಗೇಶ ಮಠ ಹಿಂದೇನೋ ಬಹಳ ತಪಸ್ಸು ಮಾಡಿ ತಾವು ಮಾಡ್ಕೊಳಂತ ಏನೇ ಇದ್ರು ಶಿವೆಗಳ ಕೃಪೆ ನಿಮಗೆಲ್ಲ ಇರ್ಲಂತೆ ಹಾರೈಸ್ತೀನಿ. ಈಗ ನಮ್ಮ ಗುರುಗಳಿಗೆ ಒಂದು ಶಾಲು ಹೂವಿನ ಮೇಲೆ ಹಾಕಿ.